ಬ್ರಹ್ಮಾವರದಿಂದ ಬೈಂದೂರುವರೆಗಿನ ಕೋಟಿ ಚೆನ್ನಯ್ಯ ಗರೋಡಿಗಳ ಪೈಕಿ ಮೊದಲ ಶಿಲಾಮಯ ಗರೋಡಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ ತಲ್ಲೂರಿನ ಶ್ರೀ ಬ್ರಹ್ಮ ಬೈದರ್ಕಳ ಮತ್ತು ಮೂಡೂರು ಹೈಗುಳಿ ಹಾಗೂ ಪರಿವಾರ ದೈವಸ್ಥಾನದಲ್ಲಿ ಕೆಂಡ ಸೇವೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಸಂಪನ್ನಗೊಂಡಿದೆ.
ಜನವರಿ 27ನೇ ತಾರೀಕಿಗೆ ಈ ಮಹಾಂಕಾಳಿ ದೇವಸ್ಥಾನದಲ್ಲಿ ಕೆಂಡ ಸೇವೆ ನಡೀತದೆ. ಇದರಲ್ಲಿ ಇದು ಕಾರವಾರ, ಉಡುಪಿ ಹಾಗೂ ಶಿವಮೊಗ್ಗ ಜಿಲ್ಲೆಯವರು ಭಾಗವಹಿಸ್ತಾರೆ. ಸಂಜೆ 5:30 ಗಂಟೆಗೆ ಮಾಲಿಂಗೇಶ್ವರ ದೇವಸ್ಥಾನದಿಂದ ನಾಗದೇವರ ಪಾತ್ರೆ ಹಾಗೂ ದೊಡ್ಡ ಮನೆಯವರು ಹಾಗೂ ಊರವರು ಸೇರಿ ಮೆರವಣಿಗೆಯಲ್ಲಿ ಬರ್ತಾರೆ. ಬಂದು ನಾಗದೇವರ ಬನಕ್ಕೆ ಬಂದು ಅಲ್ಲಿ ನಾಗದೇವರ ಉಂಟು ಮಾಡಿಕೊಂಡು ಅದರಿಂದ ಅಲ್ಲಿಂದ ಮಹಾಂಕಾಳಿ ದೇವಸ್ಥಾನಕ್ಕೆ ಬಂದು ಅಲ್ಲಿಗೆ ಗೆಂಡದ ದೈವ ಆಳ್ತದೆ. ನಾಗದೇವರು ಹಾಗೂ ಗೆಂಡದ ದೈವ ಒಟ್ಟಿಂದ ಅಲ್ಲಿ ಬ್ರಹ್ಮ ಸ್ಥಾನ ಅಂತಿದೆ. ಅಲ್ಲಿ ಹೋಗಿ ಬ್ರಹ್ಮಗುಂಡ ಅಂತ ಕರಿತೇವೆ. ಅಲ್ಲಿ ಹೋಗಿ ಬ್ರಹ್ಮಗುಂಡಕ್ಕೆ ಕಾಯಿ ಹೊಡೆದು ನಾಗದೇವರು ಸೀದಾ ನಾಗಸ್ಥಾನಕ್ಕೆ ಬರ್ತದೆ ಹಾಗೂ ದೈವ ಹೋಗಿ ಗೆಂಡವನ್ನು ಹಾರ್ತದೆ. ಅದರ ನಂತರ ಭಕ್ತಾದಿಗಳು ದೈವಕ್ಕೆ ಗೆಂಡದ ಇದರಲ್ಲಿ ಹೂ ಕೊಡ್ತಾರೆ. ನಾಗದೇವರು ನಾಗಸ್ಥಾನದಲ್ಲಿ ಬಂದು ಭಕ್ತಾದಿಗಳಿಗೆ ಪ್ರಸಾದ ಮಾಡಿ ಕೆಂಡ ಸೇವೆ ಅಲ್ಲೇ ಸ್ವಸ್ಥಾನಕ್ಕೆ ಬರ್ತದೆ. ನಂತರ ಕೆಂಡ ಸೇವೆ ಹಾಗೆ ಮುಂದುವರೆದು ಮುಂದುವರಿಯುತ್ತದೆ.
ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ತಲ್ಲೂರು ಗರೋಡಿಯಲ್ಲಿ ಶ್ರೀ ಬ್ರಹ್ಮ ಬೈದರ್ಕಳ ಮತ್ತು ಮೂಡೂರು ಐಗೊಳಿ ಕೋಟಿ ಚೆನ್ನಯ್ಯರು, ದೇಯಿ ಬೈದತಿ ಅಮ್ಮ, ನಂದಿಕೇಶ್ವರ, ದೊಡ್ಕಲ್ ಚಿಕ್ಕು, ಕರೆಬಿಟ್ಟು ಐಗೊಳಿ, ಮೊಗೆರಮನೆ ಬೊಬ್ಬರಿಯ, ಬಲ್ಲಾಳಿ ಸೇರಿದಂತೆ ಸುಮಾರು 38 ದೈವಗಳು ಪ್ರತಿಷ್ಠಾಪಿಸಲಾಗಿದೆ. ಅಂದಾಜು 2 ಎಕರೆ ವಿಸ್ತೀರ್ಣವಾದ ಪ್ರದೇಶದಲ್ಲಿ ಇರುವ ಗರೋಡಿಯಲ್ಲಿ ಹಿಂದೆ ಶಡಿ ಸೇವೆಯನ್ನು ನಡೆಸಲಾಗುತ್ತಿತ್ತು ಎನ್ನುವ ಬಗ್ಗೆಯೂ ಐತಿಹ್ಯವಿದೆ.
ಬ್ರಹ್ಮಬೈದರ್ಕಳ ಅಂದರೆ ಕೋಟಿ ಚೆನ್ನಯ್ಯ ಗರಡಿ. ಇದರ ಪ್ರಮುಖವಾಗಿ ಮಹಾಕಾಳಿ ದೇವಸ್ಥಾನ ಒಂದಕ್ಕೊಂದು ಸಂಬಂಧ ಇರತಕ್ಕಂಥದ್ದು, ಒಂದೇ ಆಡಳಿತ. ಇದು ಸುಮಾರು ನಮ್ಮ ತಲ್ಲೂರು ದೊಡ್ಡ ಮನೆಯ ಈ ಭೂಮಿ ಅಂತಕ್ಕಂಥದ್ದು ತಲ್ಲೂರು ದೊಡ್ಡ ಮನೆಗೆ ಸೇರಿರ್ತಕ್ಕಂಥದ್ದು. ನಮಗೆ ಇತಿಹಾಸ ಸುಮಾರು 600-700 ವರ್ಷದ ಇತಿಹಾಸ ಇರತಕ್ಕಂಥದ್ದು. ಈ ದೈವದ ಮನೆಗಳು ಕೂಡ ಅಷ್ಟೇ ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ. 2014ರಲ್ಲಿ ಮಹಾಕಾಳಿ ದೇವಸ್ಥಾನ ಶಿಲಾಮಯ ಆಗಿತ್ತು. ಶಿಲೆ ಮತ್ತು ತಾಮ್ರದ ಮೇಲ್ಛಾವಣಿ. ಆನಂತರ ಈ ವರ್ಷ ಮೊನ್ನೆ 21ನೇ ತಾರೀಕಿನಿಂದ ಮೊದಲುಗೊಂಡು 21, 22, 23ಕ್ಕೆ ಪ್ರತಿಷ್ಠಾಪನೆ, 24ಕ್ಕೆ ಬ್ರಹ್ಮಕಲಶ. ಇವತ್ತು ಕೆಂಡ ಸೇವೆ, ನಾಳೆ ಬೆಳಿಗ್ಗೆ ಡಕ್ಕೆಬರಿ ಸೇವೆ ಇದೆ. ಈ ದೇವಸ್ಥಾನಕ್ಕೆ ನಂಬಿರ್ತಕ್ಕಂತಹ ಕುಟುಂಬಗಳು ನಮ್ಮಲ್ಲಿ ಹೇಗೆ ಕೇಳಿದರೆ, ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಇಲ್ಲಿ 37 ದೈವಗಳಿವೆ. ಆ ಪ್ರತಿಯೊಂದು ದೈವಗಳಿಗೂ ಕೂಡ ನಂಬಿದ ಕುಟುಂಬಗಳಿವೆ. ಸುಮಾರು ಸಾವಿರಾರು ಕುಟುಂಬಗಳು ನಮ್ಮ ಬೇರೆ ಜಿಲ್ಲೆ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆ ಮತ್ತು ನಮ್ಮ ಉಡುಪಿ ಜಿಲ್ಲೆಯ ಬೇರೆ ಬೇರೆ ಗ್ರಾಮಗಳಿಂದ ಇರತಕ್ಕಂಥ ಬೇರೆ ಬೇರೆ ಕುಟುಂಬಗಳು. ಪ್ರಮುಖವಾಗಿ ಇಲ್ಲಿ ಬಿಲ್ಲವರು ಆರಾಧಿಸ್ತಕ್ಕಂತಹ ದೈವದ ಮನೆ ಇದು. ಆಡಳಿತ ದೊಡ್ಡ ಮನೆಯವರದ್ದು, ಈ ಭೂಮಿ ಕೂಡ ದೊಡ್ಡ ಮನೆಯವರದ್ದು. ಈ ಸಾರಿ, ಕಳೆದ ಸಾರಿ ಮಹಾಕಾಳಿ ದೇವಸ್ಥಾನ ಆಗುವಾಗಲೂ ಕೂಡ ಎಲ್ಲ ಒಟ್ಟು ಸೇರಿ ಆಡಳಿತದವರು ಮತ್ತು ದೈವ ನಂಬಿದವರು ಕೂಡ ಎಲ್ಲ ಸೇರಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ಸಾರಿ ಕೂಡ ಭಾರಿ ದೊಡ್ಡ ಗರಡಿ ಇದು. ನಮ್ಮ ಜಿಲ್ಲೆಯಲ್ಲಿ ವಿಸ್ತಾರ ಗಾತ್ರವನ್ನು
ನಾಗದರ್ಶನ ಈಗಾಗಲೇ ಪ್ರಾರಂಭ ಆಗಿದೆ.
ಗಾತ್ರದಲ್ಲಿ
ಯಾವುದೇ ನೂಕುನುಗ್ಗಲಿಗೆ ಅವಕಾಶ ಮಾಡಿಕೊಡಬೇಡಿ.
ದೊಡ್ಡ ಗರಡಿಯಾಗಿದೆ ಇದು.
ಶಾಂತಿಯಿಂದ, ಸಹನೆಯಿಂದ ನಿಮ್ಮ ಸೇವೆಯನ್ನ ನೆರವೇರಿಸಿಕೊಳ್ಳಿ.
ಶಿಲಾಮಯ ಮೇಲ್ಛಾವಣಿಯನ್ನ
ನೂತನ ಶಿಲಾದೇವರ ಲೋಕಾರ್ಪಣೆಯ ಈ ಸುಸಂದರ್ಭದಲ್ಲಿ
ಅನಾದಿ ಕಾಲದಿಂದಲೂ ತಲ್ಲೂರು ದೊಡ್ಮನೆ ಕುಟುಂಬದವರು ಬಲ್ಲಾಳ ಶೆಟ್ಟರಾಗಿ ಆಡಳಿತ ವ್ಯವಸ್ಥೆಯ ಯಜಮಾನಿಕೆಯನ್ನು ನಿರ್ವಹಿಸುತ್ತಿದ್ದಾರೆ. ದೈವದರ್ಶನ ಹಾಗೂ ಪೂಜೆಯ ಸೇವೆಯನ್ನು ಬಿಲ್ಲವ ಸಮುದಾಯದವರು ಮಾಡುತ್ತಿದ್ದಾರೆ. ಬಂಟ, ಪೂಜಾರಿ, ನಾಮಧಾರಿ, ಜಿಎಸ್ಬಿ, ವಿಶ್ವಕರ್ಮ ಹಾಗೂ ಪರಿಶಿಷ್ಟ ಸಮಾಜ ಬಂಧುಗಳು ಈ ದೈವಸ್ಥಾನವನ್ನು ಹೆಚ್ಚಾಗಿ ನಂಬಿಕೊಂಡು ಬಂದಿದ್ದು, ಉಳಿದಂತೆ ಊರ ಹಾಗೂ ಪರ ಊರಿನ ದೊಡ್ಡ ಸಂಖ್ಯೆಯ ಭಕ್ತವರ್ಗ ಇದೆ. ಉಡುಪಿ, ಶಿವಮೊಗ್ಗ, ಕಾರವಾರ ಜಿಲ್ಲೆಗಳ ಅಂದಾಜು 1500ಕ್ಕೂ ಹೆಚ್ಚು ಕುಟುಂಬಗಳು ಈ ದೈವಸ್ಥಾನದ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟು ಶ್ರದ್ಧೆಯಿಂದ ನಡೆದು ಪ್ರತಿ ವರ್ಷದ ಜನವರಿ 27ರಂದು ನಡೆಯುವ ವಾರ್ಷಿಕ ಹಬ್ಬ ಹಾಗೂ ಕೆಂಡ ಮಹೋತ್ಸವದಲ್ಲಿ ಸಾವಿರಾರು ಜನರು ಪಾಲ್ಗೊಳ್ಳುತ್ತಾರೆ. ಹಬ್ಬದ ದಿನ ಸಂಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಾಗದೇವರ ದರ್ಶನ ಪಾತ್ರೆಗಳನ್ನು ವೈಭವದ ಪುರ ಮೆರವಣಿಗೆಯ ಮೂಲಕ ದೊಡ್ಮನೆಯ ಮೂಲನಾಗ ಸನ್ನಿಧಿಗೆ ಕರೆತರಲಾಗುತ್ತದೆ. ಅಲ್ಲಿ ಆಕರ್ಷಣೆಯಾದ ನಾಗಪಾತ್ರಿ ಶ್ರೀ ಮಹಾಕಾಳಿ ಸನ್ನಿಧಿಗೆ ಬರುತ್ತಾರೆ. ಅಲ್ಲಿ ಕೆಂಡದ ಐಗೊಳಿ ಆಕರ್ಷಣೆಯಾದ ಬಳಿಕ ಜೋಡಿ ಪಾತ್ರಿಗಳು ಆಕರ್ಷಣೆಯಲ್ಲಿಯೇ ಶಡಿಕಟ್ಟೆಯ ಬಳಿ ಬಂದು ಪೂಜಾ ಕಾರ್ಯಗಳು ನಡೆಯುತ್ತದೆ. ಅಲ್ಲಿಂದ ನಾಗದೇವರ ಪಾತ್ರಿ ಮೂಲಸ್ಥಾನಕ್ಕೆ ಹಿಂತಿರುಗಿದ ಬಳಿಕ ದೇವಸ್ಥಾನದ ಎದುರಿನಲ್ಲಿ ನಿರ್ಮಿಸಲಾದ ಗೆಂಡ ಸೇವೆ ಹೊಂಡದಲ್ಲಿ ಉರಿಯುತ್ತಿರುವ ಕೆಂಡದ ಮೇಲೆ ಹೈಗುಳಿ ಪಾತ್ರಿ ಪಾದ ಸ್ಪರ್ಶವನ್ನು ಮಾಡಿದ ಬಳಿಕ ಭಕ್ತರಿಗೆ ಕೆಂಡ ತುಳಿಯಲು ಅವಕಾಶ ಕಲ್ಪಿಸಲಾಗುತ್ತದೆ. ತಡರಾತ್ರಿಯವರೆಗೂ ನಡೆಯುವ ಈ ಸೇವೆಯಲ್ಲಿ ಮದುವೆ, ಕಾಯಿಲೆ, ವ್ಯವಹಾರ, ಶಿಕ್ಷಣ ಹಾಗೂ ಮಕ್ಕಳಾಗುವ ಬಗ್ಗೆ ಹರಕೆ ಹೊತ್ತುಕೊಂಡಿದ್ದ ನೂರಾರು ಜನರು ತಮ್ಮ ಹರಕೆಯನ್ನು
ಕೋಟಿ ಚೆನ್ನಯರ ಮತ್ತು ಮುಡೂರು ಹೈಗುಳಿ ಗರಡಿ, ಕೋಟಿ ಚೆನ್ನಯರ ಗರಡಿ ಮುಡೂರು ಹೈಗುಳಿ ಇಲ್ಲಿ ಪ್ರಧಾನ ದೇವರಾಗಿರ್ತದೆ. ಇದು ದೊಡ್ಡಮನೆ ಕುಟುಂಬದವರು ಇದರ ಆಡಳಿತವನ್ನು ಮೊದಲೆಲ್ಲ ನಡೆಸಿಕೊಂಡು ಬಂದಿರ್ತಾರೆ. ಪೂಜಾರಿ ಮನೆ ಪೂಜಾರಿ ಕುಟುಂಬದವರು ಇದರ ಪೂಜಾ ಕೈಂಕರ್ಯವನ್ನು ನೆರವೇರಿಸಿಕೊಂಡು ಅನಾದಿ ಕಾಲದಿಂದ ಬಂದಿರ್ತಾರೆ. ಈ ವರ್ಷ ಕಳೆದ ವರ್ಷ ಫೆಬ್ರವರಿಯಲ್ಲಿ ಇದನ್ನು ವಾರ್ಷಿಕ ಹಬ್ಬ ಆದ ನಂತರ ಹಳೆ ಕಟ್ಟಡವನ್ನು ಕಲಾ ಸಂಕುಚಿತ ಮಾಡಿಸಿ ಹಳೆ ಕಟ್ಟಡವನ್ನು ತೆಗೆದು ಹೊಸ ಕಟ್ಟಡ ಮಾಡಲಿಕ್ಕೆ, ಹೊಸ ಜೀರ್ಣೋದ್ಧಾರ ಮಾಡಲಿಕ್ಕೆ ಪ್ರಾರಂಭಿಸಿದರು. ಪ್ರಾರಂಭಿಸಿ ಗುಂಡಿಬೇಲರ ವಾಸ್ತುವಂತೆ ಅವರ ವಾಸ್ತು, ಅವರ ಸಲಹೆ, ಸೂಚನೆ ಮತ್ತು ಅವರ ಕೊಟ್ಟ ನೀಲಿನಕಾಶೆ ಪ್ರಕಾರ ಹಾಗೂ ನಮ್ಮ ವಾಸುದೇವ ಜೋಯಿಸರ ಸಲಹೆಯಂತೆ ಈ ಕಟ್ಟಡವನ್ನು, ಈ ಗರಡಿಯನ್ನು ಪ್ರಾರಂಭಿಸಿದರು. ಈ ಕೆಲಸ ಪ್ರಾರಂಭಿಸಿ ಸಾಧಾರಣ 9 ತಿಂಗಳಲ್ಲಿ ಕೆಲಸ ಮುಗಿಸಿ ನಿನ್ನೆ ಜನವರಿ 23, 24ರಂದು, 23ರಂದು ಪ್ರತಿಷ್ಠೆಗೊಂಡು, 24ರ ಪುನಃ ಪ್ರತಿಷ್ಠೆಗೊಂಡು 24ರಂದು ಬ್ರಹ್ಮಕಲಶೋತ್ಸವ ಆಗಿ ಇಂದು ವಾರ್ಷಿಕ ಕೆಂಡೋತ್ಸವ ಆಗಿದೆ. ಇದಕ್ಕೆ 3 ಜಿಲ್ಲೆಯ ಅನಾಥ ಮೂರು ಜಿಲ್ಲೆಯಿಂದ ಅಧಿಕ ಭಕ್ತಾದಿಗಳಿರ್ತಾರೆ. ಶಿವಮೊಗ್ಗ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಕಾರವಾರ ಜಿಲ್ಲೆಯಿಂದ ಆಯ್ದ ಭಾಗಗಳಲ್ಲಿ ಜಿಲ್ಲೆಯ ಭಕ್ತಾದಿಗಳಿರ್ತಾರೆ. ಇದಕ್ಕೆ ಸಾಧಾರಣ ದೊಡ್ಡಮನೆ ಕುಟುಂಬದಿಂದ ಸಾಧಾರಣ 33ರಿಂದ 35 ಲಕ್ಷ ರೂಪಾಯಿ, ಅಂದರೆ ಸಾಧಾರಣ ಶೇಕಡ 20ರಿಂದ 23%, 24% ದೊಡ್ಡಮನೆ ಕುಟುಂಬದಲ್ಲಿ ಬಿದ್ದಿರ್ತದೆ. ಪೂಜಾರಿಯವರ ಕುಟುಂಬದ ಸಾಧಾರಣ ಪೂಜಾರಿ ಮನೆ, ಪೂಜಾರಿ ಕುಟುಂಬ, ಪಾತ್ರಿ ಕುಟುಂಬದವರಿಂದ ಸುಮಾರು 12ರಿಂದ 15 ಲಕ್ಷ ಬಂದಿರ್ತದೆ. ಹಾಗೆ ಉಳಿದ ಹಣವನ್ನು ಭಕ್ತಾದಿಗಳಿಂದ ಕ್ರೋಢೀಕರಿಸಿ ಈ ಕಟ್ಟಡವನ್ನು ವಾಸ್ತು ಮತ್ತು ಶಾಸ್ತ್ರ ಪ್ರಕಾರ ಮಾಡಿರ್ತದೆ. ಇದರ ಕಟ್ಟಡ ಶಿಲೆ ಆಗಿರ್ತದೆ, ಮೇಲ್ಛಾವಣಿ ಮರದಾಗಿದ್ದು ಮರದ ಛಾವಣಿ ಹಲಗೆ ಆಗಿ ಅದರ ನಂತರ ಹಿತ್ತಾಳೆಯ ಹೊದಿಕೆ ಮಾಡಿ ಈ ಹಂತಕ್ಕೆ ಬಂದಿದೆ. ಹಾಗೆ ಎದುರು ಚಪ್ಪರ, ಕಂಪೌಂಡ್ ವಾಲ್ ಇದೆಲ್ಲ ಮಾಡಿ ನೆಲ ಇಂಟರ್ಲಾಕ್ಸ್ ಅಳವಡಿಸಿಕೊಂಡು ಇಷ್ಟೆಲ್ಲ ಇದು ಮಾಡಿ ಕೆಲಸಕ್ಕೆ ಸಾಧಾರಣ ಸುಮಾರು 1 ಕೋಟಿ 75 ಲಕ್ಷಕ್ಕೂ ಮಿಕ್ಕಿ ಆಗಿರುತ್ತೆ ಅಂದಾಜು ವೆಚ್ಚ. ಸಾಧಾರಣ ಇದಕ್ಕೆ ಹೆಚ್ಚಿನ ಹಣವನ್ನು ಭಕ್ತಾದಿಗಳು ನಿರೀಕ್ಷಿಸಲ್ಪಟ್ಟರೆ ಸಾಧ್ಯವಾದಷ್ಟು ಭಕ್ತರು ಕೊಟ್ಟಿದ್ದಾರೆ. ಅವರು ಬಡವರು ಇರ್ಬೋದು, ದೊಡ್ಡವರು ಇರ್ಬೋದು, ಆರ್ಥಿಕದಲ್ಲಿ ಬಡವರು, ಹಿನ್ನಡೆ ಇದ್ದರು ಎಲ್ಲರೂ ಕೊಟ್ಟಿದ್ದಾರೆ. ಕೊಡದಿದ್ದರು ದೇವರು ಅವರಿಗೆ ಒಳ್ಳೇದು ಮಾಡಲಿ. ಯಾಕಂದರೆ ಅವರಿಗೆ ಕಷ್ಟ ಇದೆ, ಕೊಡಲಿಲ್ಲ. ಕಷ್ಟ ಶಕ್ತಿ ಇದ್ದಾರೆ ಎಲ್ಲರೂ, ಅವರ ಶಕ್ತಿಗೆ ಅನುಸಾರವಾಗಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಅವರಿಗೆ ಒಳ್ಳೇದು ಮಾಡಲಿ ಅಂತ ನಾನು.
ಗರೋಡಿಯ ಬಲ್ಲಾಳ ಶೆಟ್ಟರಾಗಿರುವ ವಸಂತ ಆರ್ ಹೆಗ್ಡೆ, ಮುರಳೀಧರ ಶೆಟ್ಟಿ, ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರುವ ಟಿಬಿ ಶೆಟ್ಟಿ, ಪ್ರಧಾನ ಅರ್ಚಕ ಕುಮಾರ, ಪುರೋಹಿತ ಪ್ರಭಾಕರ್ ಭಟ್ ಹಾಗೂ ದೈವಪಾತ್ರಿ ರಾಜೀವ್ ಪೂಜಾರಿ ಅವರ ನೇತೃತ್ವದಲ್ಲಿ ಜೀರ್ಣೋದ್ಧಾರ ಕಾರ್ಯಗಳು ನಡೆದಿದ್ದು, 2013-14ನೇ ಸಾಲಿನಲ್ಲಿ ಗರುಡಿಗೆ ತಾಗಿಕೊಂಡು ಇರುವ ಶ್ರೀ ಮಹಾಕಾಳಿ ಅಮ್ಮನವರ ಹಾಗೂ 7 ಪರಿವಾರ ದೈವಗಳಿರುವ ದೇವಸ್ಥಾನವನ್ನು ಅಂದಾಜು 45ರಿಂದ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಾಮ್ರದ ಹೊದಿಕೆ ಸಹಿತವಾಗಿ ಪುನರ್ ನಿರ್ಮಾಣ ಮಾಡಲಾಗಿತ್ತು. ಕಳೆದ ಕೆಲ ವರ್ಷಗಳ ಹಿಂದೆ ಭಕ್ತರ ಹಾಗೂ ಆಡಳಿತ ಮನೆತನದವರ ಸಂಕಲ್ಪದಂತೆ ಗರುಡಿಯ ಜೀರ್ಣೋದ್ಧಾರ ಕಾರ್ಯಗಳು ನಡೆಯುತ್ತಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಗರುಡಿಯನ್ನು ಶಿಲಾಮಯವಾಗಿ ಪುನರ್ ನಿರ್ಮಿಸಲಾಗಿದೆ. ಅವಶ್ಯಕತೆಗೆ ಅನುಗುಣವಾಗಿ ಕೆಲ ದೈವಗಳ ಬಿಂಬವನ್ನು ಹೊಸದಾಗಿ ನಿರ್ಮಿಸಲಾಗಿದೆ. ಮಾಡಿಗೆ ಹಿತ್ತಳೆಯ ಹೊದಿಕೆ ಹಾಕಲಾಗಿದೆ. ಆಕರ್ಷಕ ಮರದ ಕೆತ್ತನೆಗಳುಳ್ಳ ದ್ವಾರ ಬಾಗಿಲು, ಮೇಲ್ಛಾವಣಿ ನಿರ್ಮಿಸಲಾಗಿದೆ. ಈ ಭಾಗದಲ್ಲಿ ಬೈಂದೂರು ಹೊರತುಪಡಿಸಿದರೆ ಶಿಲಾಮಯವಾಗುತ್ತಿರುವ ಗರುಡಿ ಎನ್ನುವ ಹೆಗ್ಗಳಿಕೆಯೂ ಬಂದಿದೆ.